ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಿನ್ನೆ ತಾನೇ ನಮ್ಮ ಆರೋಗ್ಯದ ಮಾಸಪತ್ರಿಕೆ ಮುದ್ರಣವಾಗಿ ಬಂದಿದೆ. ಅದರ ಮುಖಪುಟ ಈ ರೀತಿ ಇದೆ. ಇದು ನವೆಂಬರ್ ತಿಂಗಳ ನಮ್ಮ ಆಹಾರ ಆರೋಗ್ಯ ಆನಂದ ಜೀವನ ಪತ್ರಿಕೆ, ಮಾಸಪತ್ರಿಕೆ. ಸೊ ಈ ಬಾರಿ ಅಧಿಕ ಉಪ್ಪು ಕೀಲುಗಳಿಗೆ ಮುಪ್ಪು ಅನ್ನೋ ವಿಚಾರವಾಗಿ ತುಂಬ ಒಳ್ಳೆಯ ಲೇಖನ ಬರೆದಿದ್ದೀವಿ. ತುಂಬ ಚೆನ್ನಾಗಿದೆ. ಅದನ್ನು ಓದಿ ಅಳವಡಿಸಿಕೊಳ್ಳಿ. ಖಂಡಿತ ನಿಮ್ಮ ಕೀಲುಗಳಿಗೆ, ಎಲುಬುಗಳಿಗೆ, ಹಲ್ಲುಗಳಿಗೆ ಮುಪ್ಪು ಬರೋದಿಲ್ಲ. ಈ ಪುಸ್ತಕ ನಾವು ತೆರೆದಂತೆ ಒಳಗಡೆಗೆ ತಿಂಗಳ ವಿಶೇಷ ಅಂತ ಕೊಟ್ಟಿದ್ದೀವಿ. ಮತ್ತು ಮುಂದಿನ ತಿಂಗಳು ಡಿಸೆಂಬರ್ 6 ಮತ್ತು 7ನೇ ತಾರೀಕು ಯಕೃತ್ತಿನ ಪರಿಶುಭ್ರತಾ ಶಿಬಿರ ಇದೆ. ಅದರ ವಿವರಗಳು ಲಭ್ಯ ಇದೆ ಪುಸ್ತಕ ತೆಗೆದಂತೆ. ನಂತರ ಒಳಗಿನ ಹೂರಣ ಇರುತ್ತೆ, ಏನಿದೆ ಅನ್ನೋದು ಪರಿಬಿಡಿ ಬರೆದಿದ್ದೀವಿ. ನಂತರ ನಿಮ್ಮೊಡನಿಂದು ಅನ್ನೋ ವಿಚಾರವಾಗಿ ಒಂದು ಸುಂದರವಾದ ಕಥೆ ಇದೆ, ಅದನ್ನು ಓದಿ. ಮತ್ತು ಆಗಲೇ ಹೇಳಿದಂತೆ ಉಪ್ಪು ಅನ್ನುವಂಥದ್ದು ನಮಗೆ ಮುಪ್ಪು ತರುತ್ತೆ ಅನ್ನೋ ವಿಚಾರವಾಗಿ ಒಂದು 4 ಪೇಜು ಬರೆದಿದ್ದೀನಿ. ಮತ್ತು ಯಾವ ಉಪ್ಪನ್ನು ಬಳಸಬೇಕು, ಎಷ್ಟು ಬಳಸಬೇಕು ಅನ್ನೋ ವಿಚಾರವಾಗಿ ಕೂಡ ಬರೆದಿದ್ದೀನಿ. ನಂತರ ಎರಡನೇದಾಗಿ ಹಲ್ಲು ಮತ್ತು ಎಲುಬುಗಳ ಆರೋಗ್ಯ ಕಸಿಯುತ್ತಿರುವುದಾವುದು ಅಂದರೆ ಯಾರು ಕಸಿತಾ ಇದ್ದಾರೆ, ಯಾರು ಕದೀತಾ ಇದ್ದಾರೆ ನಮ್ಮ ಹಲ್ಲು ಮತ್ತು ಎಲುಬುಗಳ ಆರೋಗ್ಯವನ್ನು ಅನ್ನುವಂಥ ವಿಚಾರವಾಗಿ ತುಂಬ ಒಳ್ಳೆಯ ಲೇಖನ ಇದೆ. ಅದನ್ನು ಓದಿ ನೀವು ಅಳವಡಿಸಿಕೊಳ್ಳಿ. ಮತ್ತು ಇನ್ನೊಂದು do this experiment sincerely ಅಂತ ಒಂದು ಇಂಗ್ಲೀಷ್ನಲ್ಲಿ ಡಾಕ್ಟರ್ ರಂಗನಾಥ್ ಅವರು ಕೊಟ್ಟಿರುವಂಥದ್ದು ಇದೆ ಇಲ್ಲಿ, ಒಂದು ಅರ್ಧ ಪೇಜು. ನಂತರ ಈ ಭಸ್ತ್ರಿಕ ಪ್ರಾಣಾಯಾಮದಿಂದ ಅನೇಕ ಸಮಸ್ಯೆಗಳು ದೂರವಾಗ್ತವೆ, ಅದನ್ನು ಮಾಡೋದು ಹೇಗೆ, ಹೇಗೆ ಮಾಡಬೇಕು ಅನ್ನೋ ವಿಚಾರವಾಗಿ ಒಂದು ಪೇಜಲ್ಲಿ ಬರೆದಿದ್ದೀನಿ. ಸೊ ಅದನ್ನು ಅಳವಡಿಸಿಕೊಳ್ಳಿ. ಮತ್ತು ಮಲಬದ್ಧತೆ ನಿವಾರಣೆಗಾಗಿ 5 ಆಸನಗಳು ಅಂತ ನಾವು 3 ಡೇಸ್ ಕ್ಯಾಂಪಲ್ಲಿ ಇದನ್ನು ಹೇಳಿಕೊಡ್ತೀವಿ. ಸೊ ಅದರ ಬಗ್ಗೆ ಒಂದು 2 ಪೇಜಲ್ಲಿ ನಾನು ಬರೆದು ತುಂಬ ಚೆನ್ನಾಗಿದೆ, ಅದನ್ನು ಓದಿ ಅಳವಡಿಸಿಕೊಳ್ಳಿ. ಮತ್ತು ಈ ಬಾರಿ ಇದೇ ತಿಂಗಳು 27ರಿಂದ 30ನೇ ತಾರೀಕಿನವರೆಗೆ 3 ದಿನಗಳ ಕಾಲ ಆಹಾರ ಆರೋಗ್ಯ ಆನಂದ ಜೀವನ ಶಿಬಿರ ಇದೆ. ಆ ಶಿಬಿರದಲ್ಲಿ ಏನೇನು ಇರುತ್ತೆ ಅನ್ನೋದು ನಾವು ಬರೆದಿದ್ದೀವಿ. ಇದೇ ತಿಂಗಳು 22ರಿಂದ 30ರವರೆಗೆ ಪಾಂಡವಪುರ ತಾಲೂಕಿನ ದೊಡ್ಡೇಗೌಡನಕೊಪ್ಪಲು ಅಂತೇಳಿ ಒಂದು ಜಾಗ ಇದೆ. ಅಲ್ಲಿ ಸಾಯಿಧಾಮ ಅಂತ ತುಂಬ ಒಳ್ಳೆಯ ಜಾಗ, ಹಸಿರು ಹಸಿರಾಗಿರುವಂತಹ ಜಾಗ, ಕಾವೇರಿ ನದಿ ತೀರದಲ್ಲಿದೆ, ಅದ್ಭುತವಾದ ಜಾಗ. ಆ ಜಾಗದಲ್ಲಿ ಕಾಲಿಟ್ಟರೆ ಅರ್ಧ ಕಾಯಿಲೆ ವಾಸಿ ಆಗಿಬಿಡುತ್ತೆ. ಅಂತಹ ಜಾಗದಲ್ಲಿ 3 ದಿನಗಳ ಆಹಾರ ಆರೋಗ್ಯ ಆನಂದ ಜೀವನ ಶಿಬಿರ ಮಾಡ್ತಾಯಿದ್ದೀವಿ. ಸೊ ಆ ವಿಚಾರವಾಗಿ ಒಂದು ಲೇಖನ ಕೊಟ್ಟಿದ್ದೀವಿ. ಮತ್ತು ರಾಗಿ ನೀನಿದ್ದರೆ ನಾನು ನನ್ನವರೆಲ್ಲ ನಿರೋಗಿ. ಸೊ ರಾಗಿ ತಿನ್ನೋದ್ರಿಂದ ನಮಗೆ ರೋಗವಾಸಿಯಾಗುತ್ತೆ, ಯಾರಿಗೆ ರೋಗ ಇಲ್ಲ ಅವರಿಗೆ ರೋಗ ಬರೋದೇ ಇಲ್ಲ. ಸೊ ಆ ವಿಚಾರವಾಗಿ ತುಂಬ ಚಂದದ ಒಂದು ಲೇಖನ. ಮತ್ತು ರಾಗಿಯನ್ನು ಹೇಗೆ ಗಂಜಿ ಮಾಡಿಕೊಳ್ಬೇಕು, ರೊಟ್ಟಿ ಮಾಡಿಕೊಳ್ಬೇಕು ಅನ್ನೋ ವಿಚಾರವಾಗಿ ಬರೆದಿದ್ದೀವಿ. ನೋಡಿಕೊಂಡು ಅದನ್ನು ಅಳವಡಿಸ್ಕೊಳ್ಳಿ. ಮತ್ತು ನಮ್ಮ ಮಾಸಪತ್ರಿಕೆಗೆ ನೀವು ಚಂದಾದಾರರಾಗಿ ಮತ್ತು ನೀವು ಸದಸ್ಯರಾಗಿ ನಮ್ಮನ್ನು ಬೆಂಬಲಿಸಿ ಅನ್ನೋ ವಿಚಾರವಾಗಿ ಒಂದು ಪೇಜ್ ಕೊಟ್ಟಿದ್ದೀವಿ. ನಂತರ ಮಹಿಳೆಯ ಆರೋಗ್ಯ ರಕ್ಷಣೆಗಾಗಿ ಇವು ಅವಶ್ಯ ಬೇಕು, ಯಾವುದು ಬೇಕು, ಯಾವ ಸಮಯದಲ್ಲಿ ಅನ್ನೋ ವಿಚಾರವಾಗಿ ತುಂಬ ಒಳ್ಳೆಯ ಲೇಖನ ಈ ಸರ್ತಿ ಒಂದು ಪೇಜಲ್ಲಿ ಕೊಟ್ಟಿದ್ದೀವಿ. ಅದನ್ನು ದಯಮಾಡಿ ತಾಯಂದಿರು ಓದಿ ಅಳವಡಿಸಿಕೊಂಡು ನೂರ್ಕಾಲ ಆರೋಗ್ಯವಂತರಾಗೇ ಇರಬೇಕು ಅನ್ನುವಂಥದ್ದು ನಮ್ಮ ಅಭಿಲಾಷೆ. ಮತ್ತು ಕೊನೆಯಲ್ಲಿ ನಗುವಂಥ ವಿಚಾರ ತುಂಬ ಚೆನ್ನಾಗಿದೆ ಈ ಬಾರಿ, ದಯಮಾಡಿ ಓದಿ ನಕ್ಕು ನಿಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಳಿ. ಮತ್ತು ಕೊನೆಯಲ್ಲಿ ಹಾಗೆ ಈ ತಿಂಗಳು 27ರಿಂದ 30ರವರೆಗೆ 3 ದಿನಗಳ ಕ್ಯಾಂಪ್ ಅಂತ ನಾನು ಏನು ಹೇಳಿದೆ, ಸೊ ಅದರ ವಿಚಾರವಾಗಿ ಯಾವ ರೀತಿ ಎನ್ರೋಲ್ ಮಾಡಿಸಬೇಕು ಅನ್ನೋ ವಿಚಾರವಾಗಿ ನಾವು ಕೊಟ್ಟಿದ್ದೀವಿ. ದಯಮಾಡಿ ಇದನ್ನು ಓದಿಬಿಟ್ಟು ಆದಷ್ಟು ಬೇಗ ನಿಮ್ಮ ಬರುವಿಕೆಯನ್ನು ನೀವು ಖಾತ್ರಿಪಡಿಸಿ. ಇದರಲ್ಲಿ ಕೇವಲ 18 ಜನರಿಗೆ ಮಾತ್ರ ಭಾಗವಹಿಸೋದಕ್ಕೆ ಅವಕಾಶ ಇರುತ್ತೆ. ಆದಷ್ಟು ಬೇಗ ನಿಮ್ಮ ಬರುವಿಕೆಯನ್ನು ಖಾತ್ರಿಪಡಿಸಿ. ನಂತರ ಕೊನೆಯಲ್ಲಿ ಈ ರೀತಿ ಒಂದು ಪುಸ್ತಕ, ನಮ್ಮದು ಬರೀ 20 ರೂಪಾಯಿ, ಇದು ಸಣ್ಣ ಪುಸ್ತಕ. ಸೊ ಈ ಪುಸ್ತಕವನ್ನು ನೀವು ಗಿಫ್ಟ್ ಕೊಡಲಿಕ್ಕೆ ಉಪಯೋಗ ಮಾಡಿಕೊಳ್ಳಬಹುದು. ಈ ಮದುವೆಗಳಲ್ಲಿ, ಗೃಹ ಪ್ರವೇಶಗಳಲ್ಲಿ ಈ ರೀತಿ ಗಿಫ್ಟ್ ಕೊಟ್ಟರೆ ತುಂಬ ತುಂಬ ಅನುಕೂಲವಾಗುತ್ತೆ. ಸೊ ತುಂಬ ಒಳ್ಳೆಯ ಪುಸ್ತಕ ಇದು, ಬರೀ ಸಣ್ಣ ಪುಸ್ತಕ, 20 ರೂಪಾಯಿ ಅಷ್ಟೇ. ಮುದ್ರೆ ಬಗ್ಗೆ ಇದೆ, ಆರೋಗ್ಯದ ಬಗ್ಗೆ ಇದೆ. ಸೊ ಇದರ ಬಗ್ಗೆ ಆಲೋಚನೆ ಮಾಡಿ. ಸೊ ಗಿಫ್ಟ್ ಕೊಡಲಿಕ್ಕೆ ಒಳ್ಳೆಯ ಪುಸ್ತಕ. ಸೊ ಈ ರೀತಿ ಸುಂದರವಾಗಿ ಈ ಬಾರಿಯ ನವೆಂಬರ್ ಸಂಚಿಕೆ ಮೂಡಿ ಬಂದಿದೆ. ಸೊ ಇದರ ಉಪಯೋಗವನ್ನು ಮಾಡಿಕೊಳ್ಳಿ. ಇವತ್ತು ಪೋಸ್ಟ್ ಆಗ್ತಾ ಇದೆ, ಇನ್ನು ಒಂದು 3-4 ದಿನಗಳಲ್ಲಿ ನಿಮ್ಮ ಕೈ ಸೇರುತ್ತೆ. ಸೊ ನಿಮಗೆಲ್ಲ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.